1956ರಲ್ಲಿ the tenant farming society ಅವರು ರೈತರಿಗೆ ಸಾಗುವಳಿ ಮಾಡಲು ಕೊಟ್ಟ ಜಮೀನನ್ನ ಈಗ ಬೇರೆಯವರು ಖರೀದಿ ಹಿಡಿದಿದ್ದಾರೆ ಎಂದು ಸಾಗುವಳಿ ಮಾಡುತ್ತಾ ಬಂದ ರೈತರನ್ನ ಒಕ್ಕಲೆಬ್ಬಿಸುವ ಹುನ್ನಾರ ನಡೆದಿತ್ತು. ತಮಗೆ ನ್ಯಾಯ ಒದಗಿಸಿಕೊಡುವಂತೆ ಆಗ್ರಹಿಸಿ ಭೂಮಿ ಸಾಗುವಳಿ ಮಾಡುತ್ತಾ ಬಂದ ರೈತರು ಇದೀಗ ಧಾರವಾಡ ಉಪವಿಭಾಗಾಧಿಕಾರಿಯ ಮೊರೆ ಹೋಗಿದ್ದಾರೆ.
ವೆರಿಕೋಸ್ ವೇನ್ಸ್ ನಿಂದ ಬಳಲ್ತಿದ್ದೀರಾ? ನೋವಿನಿಂದ ಮುಕ್ತಿ ಪಡೆದುಕೊಳ್ಬೇಕಾ? ನಮ್ಮ ಹೋಮಿಯೋಪತಿಯಲ್ಲಿದೆ ಸೂಕ್ತ ಚಿಕಿತ್ಸೆ. ಕರೆ ಮಾಡಿ.
ಹೌದು, ಈ ರೈತರೆಲ್ಲ ಧಾರವಾಡ ತಾಲೂಕಿನ ಮಾದನಬಾವಿ ಗ್ರಾಮದವರು. 1956ರಿಂದ ಇಲ್ಲಿಯವರೆಗೆ ಮಾದನಬಾವಿ ಗ್ರಾಮದಲ್ಲಿನ ಸುಮಾರು 580 ಎಕರೆ ಜಮೀನನ್ನ ಸಾಗುವಳಿ ಮಾಡುತ್ತಾ ಬಂದವರು. ಆದರೆ ಇದೀಗ ಇವರನ್ನ ಒಕ್ಕಲೆಬ್ಬಿಸುವ ಹುನ್ನಾರ ನಡೆದಿದೆ. ಗುಜರಾತ್ ಮೂಲದ ಬಾಪು ಸಾಹೇಬ್ ಸಾವಂತ್ ಎಂಬುವವರು ಮಾದನಬಾವಿ ಗ್ರಾಮದ ವಿವಿಧ ಸರ್ವೆ ನಂಬರ್ಗಳಲ್ಲಿ ಸುಮಾರು 580 ಎಕರೆ 37 ಗುಂಟೆ ಜಾಗ ಹೊಂದಿದ್ರು. 1956ರ ಬಾಂಬೆ ಟೆನೆನ್ಸಿ ಕಾಯ್ದೆ ಪ್ರಕಾರ ಈ ಜಮೀನನ್ನ ಕರ್ನಾಟಕ ಸರ್ಕಾರದವರು ತಮ್ಮ ಸುಪರ್ದಿಗೆ ಪಡೆದು the tenant farming ಸೊಸೈಟಿಗೆ 20 ವರ್ಷಗಳವರೆಗೆ ಸಾಗುವಳಿ ಮಾಡಲು ಬಿಟ್ಟಿತ್ತು. ಸೊಸೈಟಿಯು ತನ್ನ ಸದಸ್ಯರ ಮಾಗಣಿ ಪ್ರಕಾರ ಸಾಗುವಳಿ ಮಾಡಲು ಕೊಟ್ಟಿದೆ. ಅಂದಿನಿಂದ ಇಲ್ಲಿಯವರೆಗೂ ಮಾದನಬಾವಿ ಗ್ರಾಮದ ಸುಮಾರು 135ರಿಂದ 140 ಜನ ರೈತರು ಭೂಮಿಯನ್ನ ಸಾಗುವಳಿ ಮಾಡುತ್ತಲೇ ಬಂದಿದ್ದಾರೆ. ಆದರೆ ಈಗಿನ ಕೆಲ ಅಧಿಕಾರಿಗಳು ಆ ಜಮೀನನ್ನ ಬೇರೆಯವರಿಗೆ ಮಾರಾಟ ಮಾಡಿದ್ದೇವೆ, ನೀವು ಭೂಮಿ ಬಿಟ್ಕೊಡಿ ಎಂದು ದಬ್ಬಾಳಿಕೆ ಮಾಡುತ್ತಿದ್ದಾರೆ ಎಂದು ರೈತರು ಆರೋಪಿಸುತ್ತಿದ್ದಾರೆ.
1956ನೇ ಸಾಲಿನಿಂದ ನಮಗ ಅವಾಗ ತಹಸೀಲ್ದಾರ್ ಜಮೀನು ಕೊಟ್ಟಿದ್ರು. ಮುಂಬೈ ಗೇಣಿ ಕಾಯ್ದೆ ಪ್ರಕಾರ ಬಡ ಪಡ ಉಳಿಬಾರ್ದು ಅಂತೇಳಿ ಸಾಗುವಳಿ ಕೊಟ್ಟಿದ್ರು ಇದು ನಮ್ಮ ಬಡ ಜನರಿಗೆ. ಅದನ್ನ ಸಾಗುವಳಿ ಮಾಡ್ಕೊಂತ ಊಟ ಮಾಡ್ಕೊಂತ ಬಂದೇವು ನಾವು. ಆ ಜಮೀನು ಕೆ ಮಾಯಪ್ಪ ತಾಲೂಕಾ ಬಿಡುವ ಗ್ರಾಮದ ತಲಾಟೆ ಕೆ ಮೆನಾಮತಿ ಅಂತ ಹೇಳಿ ಅವರು ಕಬಳಿಕೆ ಮಾಡಿ ಅದನ್ನ ನಮ್ಮ ಮಾಲಕರ ಸೃಷ್ಟಿ ಮಾಡಿ ನಾವು ಪವರ್ ಆಫ್ ಅಥಾರಿಟಿ ಕೊಟ್ಟಾರ ಅಂತ ಹೇಳಿ ಬೇರೆದವ್ರಿಗೆ ಖರೀದಿ ಕೊಟ್ಟಾರ. ನಮ್ಮನ್ನ ಬಡದು ಹೊಡೆದು ಮಾಡಿ ದಬ್ಬಾಳಿಕೆ ಮಾಡಿ ನಮ್ಮ ಪೀಕ್ ಹಾಳು ಮಾಡಿ ಪೀಕ್ ಪೊಲೀಸ್ ಸ್ಟೇಷನ್ ಮಟ್ಟ ಗಾಡಿಗಳು ಹೋಗ್ಯಾವು ಎಲ್ಲ ಮಾಡಿದಾರ. ಆದ್ರೂ ನಮ್ಗೆ ತಲೆ ಹೊಡೆದಾರು, ಪೊಲೀಸ್ ಸ್ಟೇಷನ್ ಮಟ್ಟ ಹೋಗಿ ಕೇಸ್ ಆಗ್ಯಾವ, ಎಲ್ಲ ಆಗ್ಯಾವ. ಆದ್ರೂ ನಮಗೆ ಇನ್ನೂ ಬೆನ್ನ ಹಚ್ಚಾರ ಅವ್ರು ಇಲ್ಲಿವರೆಗೂ. ಅದಕ್ಕೆ ಹಾಳಾಗಬಾರ್ದು ಅಂತೇಳಿ ನಾವು ಸಾಹೇಬರಿಗೆ ಒಂದು ಮನವಿ ಮಾಡಿ ಹಿಂದೆ ಪೊಲೀಸ್ ಪ್ರೊಟೆಕ್ಷನ್ ಕೇಳಿದೀವಿ. ಅದಕ್ಕೆ ಕೇಸ್ ನಡೆದೈತಿ, ಅದ ಹಿತಾಸಕ್ತಿ ಕಾಪಾಡ್ಬೇಕಂತ ಪೊಲೀಸರಿಗೂ ಕೊಟ್ಟಿದ್ದಾರೆ.
ಕೆಲವೊಂದಷ್ಟು ಜನ ಜಮೀನಿಗೆ ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಹಲ್ಲೆ ಕೂಡ ನಡೆಸಿದ್ದಾರೆ. ಭೂಮಿಯಲ್ಲಿನ ಬೆಳೆ ಕೂಡ ನಾಶಪಡಿಸಿದ್ದಾರೆ. ಈ ಸಂಬಂಧ ಅನೇಕ ದೂರು ಪ್ರತಿದೂರುಗಳು ಸಹ ದಾಖಲಾಗಿವೆ. ಮೂಲ ಮಾಲೀಕರ ಯಾವುದೇ ಕಿರಿಕಿರಿ ಇಲ್ಲದೆ ಇದ್ದರೂ ಕೆಲವೊಂದಷ್ಟು ಅಧಿಕಾರಿಗಳು ಮಾಲೀಕರನ್ನ ಸೃಷ್ಟಿಸಿ ರೈತರ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದಾರೆ. ಉಪವಿಭಾಗಾಧಿಕಾರಿಗಳು ಕೂಡಲೇ ರೈತರಿಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ರೈತರು ಒತ್ತಾಯಿಸಿದ್ದಾರೆ.
ಈ ಸಮಸ್ಯೆ ಅಂದ್ರೆ ಈ ಖರೀದಿ ಹಿಡಿದೇವ್ ಅಂತ ಹೇಳಿ ನಮ್ಗೆ ದಬ್ಬಾಳಿಕೆ ಮಾಡತ್ತಾರ. ಅವರು ನಾವು ಭೂಮಿ ಸಾಗ್ ಮಾಡಿದವರು ನಾವು ರೀ. ಇಲ್ಲಿ ನಾವು ಮುದುಕರಾದೀವ್ರಿ ನಾವು ಈಗ ರೀ. ಈಗ ನಮ್ಗೆ ಹೊರಗೆ ಹೋಗೋ ಪ್ರಯತ್ನ ಮಾಡಾಕತ್ತಾರ್ರಿ ಅವ್ರು. ನಾವು ಸಾಗು ಮಾಡಿ ನಾವು ಅನ್ನ ಉಣ್ಬೇಕಂದ್ರೆ ನಮ್ಮನ್ನ ಉಂಡು ಕೊಡವಲ್ರಿ ಅವ್ರು.